ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಚಲುವಿನ ಹೂವೆ, ನಿನ್ನ ಚಲುವೆ. ಲೇ ಸಿಪಾಯಿ ಸಿದ್ಧ ನನ್ನ ಮಗನ, ಆ ಹುಡುಗಿ ಊಟ ತಾಟ ನೋಡೋದ್ರೊಳಗ ನಿನ್ನ ಡ್ಯೂಟಿ ಪಂಚಾಯತಿ PDO ಸಾಹೇಬ್ರ ಕೈಯಾಗ ಸಿಕ್ ಲಾಕ್ ಆಗುತ್ತೋ ಮಗನ. ಬೇಗ ಮುಗಿಸ್ಬಾ ಲೇ ನಿನ್ನ ಪಂಚಾಯತಿ ಡ್ಯೂಟಿ.
ಬರ್ರಿ ಬರ್ರಿ ಛತ್ರಿ ಅವ್ರು, ಬರ್ರಿ ಬರ್ರಿ.
ಏನೇನಂದೆ? ಛತ್ರಿ ಅಂತಂದೆ ಮಗನ? ಹಂಗ ಛತ್ರಿ ಹೇಳೋಲ್ಲ ಅವನ. MLA PA ಛತ್ರಿ ಅಂತ ಅಣ್ಣ ನನಗ.
ಏ ಅಲ್ಲ ಇಮ್ನ, ಅದನ್ನ ಯಾಕಂತ ಕೇಳಕ್ ಹತ್ತೀರಿ ನೀವು? ಅಲ್ಲ, ನಿಮ್ MLA ಸಾಹೇಬ್ರು ಏನ್ ಕೂಡಿಸ್ತಿರ್ತಾರೋ ಏನೋ ಅಂತೀರಿ. ಹೋಗ್ಬೇಡಿ ನಿಮ್ನ. ಯಾಕ್ರಲೇ ಎಟ್ ಬಾಳ ಮಾತಾಡಕತ್ತೀರಲ್ಲ?
ಏನು ಮಸ್ತ್ ಐತೋ ಯಪ್ಪ ಜವಾರಿ ಬಣಕ.
ಐತಿ ಎಡಗಣಿ ಮುಟ್ಟ ತನಕ ಏನ ಮಸ್ತೈತೋ ಯಪ್ಪ ಜವಾರಿ ಮಣಕ, ಪ್ರಕರಣ ತಾಳ ಇಡೀ ಮಣಕಲ ತನಕ. ಗುತ್ತಿ ಕಟ್ಟಿಲ್ಲ ಇದಕ್ಕ ಬರ್ತೈತಿ ಒಟ್ಟಿನ ಹೊಲಕ, ಗುತ್ತಿ ಕಟ್ಟಿಲ್ಲ ಇದಕ್ಕ ಬರ್ತೈತಿ ಒಟ್ಟಿನ ಹೊಲಕ. ಮಸ್ತೈತೋ ಯಪ್ಪ ಜವಾರಿ ಮಣಕ, ಪ್ರಕಾರ ಇಟ್ಟಾಳ ಇಡೀ ಸಣ್ಣ ತನಕ. ಏನ ಮಸ್ತೈತೋ ಯಪ್ಪ ಜವಾರಿ ಮಣಕ, ಪ್ರಕಾರ ಉಟ್ಟಾಳ ಇಡೀ ಮಣಕಲ ತನಕ.
ಲೇ ಸಿದ್ಧ, ಏನ್ಲ ಈ ಹೊಸ ನಾತ? ಈ ಕೆಂಪಾಣ್ ಹುಡುಗಿ ನಮ್ಮೂರಕ್ಕೆ ಏನಕ್ಕೆ?
ಅಲ್ಲ ಮಗನ, ಆಕೆನ್ ದಬಾಯ್ದವ್ರ ಹುಡುಗಿನ ಮಾಡಿದಿ ಬಯಲ್ಸಿ ಬೇಕಿದ ಆಕಿ ಮಗನ. ನಮ್ಮಂತ ಚಲೋ ಚಲೋ ಹುಡುಗರಿಗೆ ಒಂದ್ ನೆಲ ಗತಿ ಕರ್ಸಾಕ್ ಬಂದ ಮಗನ ಆಕಿ.
ಏ ಯಾಕ್ರಲ್ಲ ಪಂಚಾಯತ್ ಪ್ರವೀಣ್ ಗೌಡ್ರ, ಏನ್ ಕಿನಾರ ಮಾತಾಡಕತ್ತಿರಲ್ಲ ಯಾಕ? ಏನಂತ ನಿಮ್ಮದಂತೀನಿ?
ಹಾ, ನಮ್ಮ ಅದನ್ನ ಕೇಳ್ತಿ ಬಿಡ ನೀನ್.
ಹಾ,
ಅದ್ ಮೊನ್ನೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ದಾಗ ಸಿಕ್ಕ ಕೆಟ್ಟ ಬಿಸಾಬಿಟ್ಟೈತ್ ನೋಡುವ. ಅದಕ್ಕ ಈಗ ನಿನ್ನ ಕೈಯಾಗ ಸಿಕ್ಕ ಸ್ವಲ್ಪ ಮೆತ್ತಗ ಹಾಕ್ಬೇಕನೈತಿ, ಮೆತ್ತಗ ಮಾಡ್ಬೇಡ ನನ್ನ ಸಿಂಗಾರಿ.
ಅಯ್ಯಯ್ಯ ಮುರುಗೋಡ್ಯ, ನಿನ್ನ ಮೆತ್ತಗ ಮಾಡ್ಬೇಕಾ? ಮೆತ್ತಗ ಅಲ್ಲ, ಈಗ ಸ್ವಲ್ಪ ಹೋಗಿ ಬರ್ತಾರ, ಸರಿಯಾಗಿ ಮಾಡ್ತಾರ ನಿನಗ.
ಬಿಟ್ಟು ಹೋಗಬೇಡ ಗೆಳತಿ.
ಮಣಕ ಬಾಳೈತಿ ಎಳಕ ಕರಿತಾಳ ಬಾ ಅಂತ.
ಮಣಕ ಬಾಳೈತಿ ಎಳಕ, ಕರಿತೈತಿ ಬಾ ಅಂತ ಬಲಕ. ಗುತ್ತಿ ಕಟ್ಟಿಲ್ಲ ಇದಕ ನನಗ ಕೊಡತನ ಅಂತಾಳ ಪದಕ. ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲೆರೆ ನನಗ. ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲೆರೆ ನನಗ.
ಮಾವ ನೀ ಬಾರ ಹೊಲಕ, ಕೊಡತನ ಪ್ರೀತಿಯ ಪದಕ. ಮಾವ ನೀ ಬಾರ ಹೊಲಕ, ಕೊಡತನ ಪ್ರೀತಿಯ ಪದಕ. ಗುರ್ತಿ ಕಟ್ಟಿಲ್ಲ ಮಾವ ಇದಕ ಬರ್ತೈತಿ ಮಣ್ಣಿನ ಹೊಲಕ. ನಮ್ಮ ಹೊಲ ಐತಿ ಗೆಳಬಾದೂರ, ನಡಿ ಬರ ಹೋಗುನು ಬಾರ. ನಮ್ಮ ಹೊಲ ಐತಿ ಗೆಳಬಾದೂರ, ನಡಿ ಬರ ಹೋಗುನು ಬಾರ.
ಮಣಕ ಬಾಳೈತಿ ಎಳಕ, ಕರಿತೈತಿ ಬಾ ಅಂತ ಬಲಕ. ಏನು ಹರಿಗೆಡತೈತಿ ಮನಕ, ಬಂದ ಕಾಡತಾಳ ನಮ್ಮ ಓಣಿ ತನಕ. ನೀ ಬಿಟ್ಟಿದಿ ಪೂರ ದಾರಿ, ಸುಳ್ಳು ನೋಡಬೇಡ ನನ್ನ ಮಾರಿ. ನೀ ಹುಟ್ಟಿದಿ ಚಂದನ ಪರಕಾರ, ನಾ ನೋಡುದಿಲ್ಲ ಹುಡುಗಿ ನಿನ್ನ ಮಾರಿ. ಮಣಕ ಬಾಳೈತಿ ಎಳಕ, ಕರಿತೈತಿ ಬಾ ಅಂತ ಬಲಕ. ಕುತ್ತಿ ಕಟ್ಟಿಲ್ಲ ಇದಕ ನನಗ ಕೊಡತನ ಅಂತಾಳ ಪದಕ. ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲೆರೆ ನನಗ. ಈಕಿ ಕಣ್ಣೈತಿ ನೋಡ ನನ್ನ ಮ್ಯಾಲ ನಡಿ ಅಂತಾಳ ಎಲ್ಲೆರೆ ನನಗ. ಹುಡುಗಿ ನೀ ಅದಿ ಬಾಳ ಏಕ ನಂಬರ, ಹಗಲು ರಾತ್ರಿ ಮಾಡ್ತಿದ್ದಿ ದೋ ನಂಬರ. ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳ ಹುಡುಗೋರ. ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳ ಹುಡುಗೋರ. ಹುಡುಗಿ ನೀ ಅದಿ ಬಾಳ ಏಕ ನಂಬರ, ಹಗಲು ರಾತ್ರಿ ಮಾಡ್ತಿದ್ದಿ ದೋ ನಂಬರ. ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳ ಹುಡುಗೋರ. ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳ ಹುಡುಗೋರ.
ಮ್ಯಾಲ ತುಂಬಿದಿ ಗುಂಪಿ ಡಾಂಬರ, ಕರೆದ ಕೊಡ್ತಿದ್ದಿ ಮೊಬೈಲ್ ನಂಬರ, ಚೈನಿ ಹಚ್ಚಿದಿ ಚಿಕನ್ ಸಾಂಬರ, ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳರ. ಏನ್ ಫಿಗರ ಭಾರಿ ಡೇಂಜರ, ಏನ್ ಫಿಗರ ಭಾರಿ ಡೇಂಜರ, ಇದ್ದಂಗಿಕ್ಕಿ ಹೊಸಿ ನಂಬರ ನೋಡ್ರ ಕೊಡಬೇಕು ಶಂಬರ, ಇದ್ದಂಗಿಕ್ಕಿ ಹೊಸಿ ನಂಬರ ನೋಡ್ರ ಕೊಡಬೇಕು ಶಂಬರ. ಹುಡುಗಿ ನೀ ಅದಿ ಬಾಳ ಏಕ್ ನಂಬರ, ಹಗಲು ರಾತ್ರಿ ಮಾಡ್ತಿದ್ದಿದ್ದು ನಂಬರ, ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳ ಹುಡುಗೋರ, ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳ ಹುಡುಗೋರ. ನಡಿವಾಗ ಹೊಡೆದವಗಲ್ಲ ಜಂಪ, ನಿಂತ ನೋಡಿದರ ಆಗತಾವ ಕಣ ಕೆಂಪ, ಸರ್ವತ್ತಿನಾಗ ಬರ್ತಿ ನೆನಪ, ನಿಂತ ಹೋಗೇತಿ ಅಂಜಿಕೊಂತ ಕುಂತ. ನಿನ್ನ ಕ್ಯಾಂಪ ಹುಡುಗರ ಗುಂಪ, ನಿನ್ನ ಕ್ಯಾಂಪ ಹುಡುಗರ ಗುಂಪ, ಕರ್ದನಿ ಕೊಡ್ತಿ ಗಪ್ಚುಪ್ಪ ಮೊಬೈಲ್ ನಂಬರ್, ಹುಡುಗಿ ಕರ್ದನಿ ಕೊಡ್ತಿ ಗಪ್ಚುಪ್ಪ ಮೊಬೈಲ್ ನಂಬರ್. ಹುಡುಗಿ ನೀ ಅದಿ ಬಾಳ ಏಕ್ ನಂಬರ, ಹಗಲು ರಾತ್ರಿ ಮಾಡ್ತಿದ್ದಿ ನಂಬರ, ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳ ಹುಡುಗೋರ, ನಿನ್ನ ಬೆನ್ನ ಹತ್ತಿದವರೆಲ್ಲ ಉಡಾಳ ಹುಡುಗೋರ.
ಏ ಹುಡುಗರ, ಅಲ್ಲ ನಿಮ್ಮ ನೋಡಂಗಿಲ್ಲ, ನೀರ್ ತುಂಬ್ಕೊಂಡ್ ಬಂದ ಆಮ್ಯಾಗ ಒಂದ್ ಕೈ ನೋಡ್ತ ನಿಮ್ನ.
ಏನ್ ಸಿದ್ಧ, ಈ ಹುಡುಗಿ ಆಡೋ ಮಾತಾ?
ಎಂತ ಛತ್ರಿ ಮಗನ, ಕೈ ತುಪ್ಪದಾಗ ಬಿದ್ದಂಗ ಆತ್ ಬಿಡ್ ಮಗನ.
ಏ ಮಗನ, ಕೈ ತುಪ್ಪದಾಗ ಬೀಳ್ತೈತೆ, ಬಾಯಾಗ ಬೀಳ್ತೈತಿ. ಈಗ ಕಣ್ಣು ಬೀಳಲ್ಲ ನನಗ.
ಅಂದ್ರ ಮುರುಕ್ ಮುರುಕ್ ಛತ್ರಿ ಮಗನ, ಮುಂದ್ ಮಾಡ್ತಿ ಅಂದಂಗ ಆತ ಗಮ್ಮತ್ತ.
ಲೇ ಕರಿ ಸಿಪಾಯಿ ಸಿದ್ಧ ನನ್ನ ಮಗನ, ನನ್ನ ಕಡೆ ಅಷ್ಟೆಲ್ಲ ತಾಕತ್ತಿಲ್ಲ ಅಂತ ತಿಳಿದೇನ್ ಲೇ ನೀನು ನನ್ನ ಹತ್ರ.
ಲೇ ಮಗನ, ಆ ಹುಡುಗಿ ಮ್ಯಾಲ ನೀ ತಾಕತ್ ತೋರ್ಸಿದಂದ್ರ ಒಂದು ದೂಸ್ ಮಗನ ಬರುತ್ತೋ ನಿನಗ ಆಪತ್ತ.
ಲೇ ಸಿಪಾಯಿ ಸಿದ್ಧ, ಅವಳ ಮ್ಯಾಗ ನಂದು ಅಷ್ಟ ಅಲ್ಲ ಲೇ, ನಿಂದು ಐತ್ಲೇ ಅರ್ಧ ಬೊಂಬತ್ತ.
ಹೌದ ಮಗನ ಮುರುಕ್ ಛತ್ರಿ, ನಿನಕಿಂತ ಮೊದಲ ಹಾಕಿದಲ್ಲಿ ನಾ ಅವಳಿಗೆ ಷರತ್ತ.
ಅಲ್ಲ ಮಗನ ಸಿದ್ಧ, ಇಷ್ಟೆಲ್ಲಾ ಷರತ್ ಆಗಿ ನನ್ನ ಹುಡುಗಿನ ನೀ ಹೊಲ್ಸ್ಕೊತೆ ಅಂದ್ಮ್ಯಾಲ ಇನ್ನ ಕೆಂಪನ್ ಹುಡುಗಿ ಮ್ಯಾಗ ಇನ್ ಮ್ಯಾಗ ಆ ಹುಡುಗಿಗ ನಾನ ಸ್ವತ್ತ ಮಗನ, ನಾನ ಸ್ವತ್ತ. ಬರ್ತೀನ ಮಗನ, ನಿನ್ಗೆ ಎಚ್ಚರಿಕೆ ಕೊಟ್ಟು ಹೋಗಾತನ, ಬರ್ತೀನ.
ಹೋಗು ಹೋಗೋ ಮುರುಕ್ ಛತ್ರಿ ಮಗನ ಹೋಗು. ನಾ ಕಣ್ಣೆಟ್ಟ ಹೆಣ್ಣಿನ ಮ್ಯಾಲ ನೀ ತಾಕ ತೋರ್ಸಿ ಅಂದ್ರ ಮಗನ ಅವಳ ಕಡೆಯಿಂದ ನೀನ ಕಟ್ಟಿಸ್ತೇನ್ಲೇ ಚಟ್ಟ. ಅವಾಗ ಅವಳಿಗೆ ಇಡ್ತಾನ ಅರಿಶಿನ ಕುಂಕುಮ ಬಟ್ಟ. ಅವಾಗ ತೋರಿಸ್ತನ್ಲೇ ಈ ಸಿಪಾಯಿ ಸಿದ್ದನ ಗತ್ತ.
ಯಾರೇ ಯಾರೇ ಬಾರೆ ನಿನ್ನಯ ಕೈಸರಿ ಕಣ್ಣಲ್ಲಿ ನೀನೇ ನೇನೆ, ಕಣ್ಣಲ್ಲೂ ನೀನೇ ನೇನೆ, ಕಣ್ಣಲ್ಲೂ ನೀನೇ ಕಾಣುವೆ, ಕುಂತಲ್ಲೂ ನೀನೇ ನಿಂತಲ್ಲೂ ಸಿಂಹ.
ಜಯದ ಹಿಂದೆ ಓಡೋ ರಾಜರ ಬಗ್ಗೆ ಕೇಳಿರಬಹುದು, ಜಯದ ನಂತರ ರಾಜರಾಗಿರೋ ಬಗ್ಗೆನೂ ಕೇಳಿರಬಹುದು. ಆದರೆ ರಾಜರ ಬಗ್ಗೆ ಜಯ ಅನ್ನೋದು ತಾನಾಗೆ ನಡೆದು ಬಂದು ಜಯರಾಜ್ ಎಂಬ ಹೆಸರಾಗುವ ರಾಜನ ಬಗ್ಗೆ ಕೇಳಿದೀರಾ? ಅವನೇ ಈ ಜಯ ರಾಜ.
Don't get confused between my personality and my attitude. My personality is who I am. My attitude depends on who you are. I'm a different because you all are same. Jairaj, हम जो कहेंगे वो आदेश होगा, हम जो करेंगे वो कानून होगा. ನಾನು ಹೇಳಿದ್ದೆ ಆದೇಶ, ನಾನು ಮಾಡಿದ್ದೇ ಕಾನೂನು. Because it's my area and my rules. Jairaj, Jairaj वक्त के हिसाब से नहीं चलता भाई, वक्त जयराज के हिसाब से चलता है. That's my power. ಹುಲಿಯ ಎಂಬ ಹೆಸರು ಕೇಳಿದರೆ ನನ್ನ ನರ ನರಗಳಲ್ಲೂ ಸೇಡಿನ ಜ್ವಾಲೆ ಉಕ್ಕಿ ಹರಿಯುತ್ತದೆ. ತಂತ್ರ ಕುತಂತ್ರದಿಂದ ಮಾಡಬಾರದೆಲ್ಲ ಮಾಡಿ ಸೋಲಿಲ್ಲದ ಸರದಾರ, ಜನ ಮೆಚ್ಚಿದ ನಾಯಕ ಎನಿಸಿಕೊಂಡು ಈ ಸ್ಥಾನಕ್ಕೆ ಬಂದು ಎಷ್ಟೋ ದಿನದಿಂದ ನಾ ಕಟ್ಟಿದ ನನ್ನ ಕನಸನ್ನೆಲ್ಲ ನಾನು ನುಚ್ಚು ನೂರು ಮಾಡಿದೆಯಲ್ಲೋ ಹುಲಿಯ. ಬಿಡಲ್ಲ. I have to plan his death, death, death. ರಾಜಕೀಯದಲ್ಲಿ ನಾನೊಬ್ಬನೇ ರಾಜಕೀಯ ರತ್ನವೆಂದು ವಿಧಾನಸೌಧದ ಮೆಟ್ಟಿಲು ಹತ್ತಿದರೆ ತನ್ನ ಗೆಳೆಯನಿಂದ ನನ್ನ ಮಂತ್ರಿಯ ಪಟ್ಟ ದೂರ ತಳ್ಳಿದನಲ್ಲ ಹುಲಿಯ, ಹುಲಿಯ. ನೆಲಕ್ಕಾಗಿ ಚಲಗೈದು ನೀ ನನ್ನ ಮೇಲೆ ಮಾಡಿದ ನನ್ನ ಸೇಡಿನ ಜ್ವಾಲೆ ನಂದಬೇಕಾದರೆ ನಾಳೆ ಬೆಳಗಾಗುವುದರೊಳಗಾಗಿ ನೀ ಬಯಸಿದ ನಿನ್ನ ಜ್ಯೋತಿಯ ಮನೆಗೆ ಬೆಂಕಿ. ಬೆಂಕಿ ಹಚ್ಚಿ ಅದೇ
ಬೆಂಕಿಯಲ್ಲಿ ನಿಮ್ಮಿಬ್ಬರನ್ನ ತೊಂದರನ್ನು ಹೊತ್ತು ಹಾಕಿ ಸಿಡಿದು ಅಗಲೋಗಿರುವ ಆ ಮಲ ಅಣ್ಣನನ್ನು ಗುಂಡೇಟಿಗೆ ಗುರಿ ಮಾಡಿ ಆ ಜ್ಯೋತಿಯನ್ನು ನನ್ನ ತಮ್ಮನ ಕೈ ಹಿಡಿಸಿ ಅವಳೆಲ್ಲ ಆಸ್ತಿಯನ್ನು ಎತ್ತಿ ಹಾಕಿ ಮತ್ತೆ ನಾ ರಾಜಕೀಯ ನಾಯಕನಾಗಿ ಮೆರೆಯದಿದ್ದರೆ ನನ್ನ ಹೆಸರು MLA ಜಯರಾಜನೇ ಅಲ್ಲ.
Come on, come on, you
ಅಣ್ಣ, ಅಣ್ಣನ ವಿಷಯ ನಂತರ ಇರಲು, ಮೊದಲು ನೀನು ಹೋದ ಕೆಲಸವೇನಾಯಿತು ಹೇಳು.
ಎಲ್ಲ ನಿಷ್ಫಲವಾಗಿ ಹೋಯಿತಣ್ಣ, ಎಲ್ಲ ನಿಷ್ಫಲವಾಗಿ ಹೋಯಿತು.
ಯಾಕೆ ಶರತ್, ಏನಾಯ್ತು?
ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡಿಯಾಗಿ ಬರುತ್ತಿರುವ ಆ ಹುಲಿಯ ಅವಳ ರಕ್ಷಣೆಗೆ ಬಂದು ನನಗೆ ಎದುರಾಗಿ ಬಂದು ನಿಂತ, ನನ್ನ ಎದುರಾಗಿ ಬಂದು ನಿಂತ.
ನನ್ನ ರಾಜಕೀಯ ಅಡಿ ಎಬ್ಬಿಸಿದ ಆ ಹುಲಿಯ ಎಂದು ನಿನ್ನ ಕಾರ್ಯಕ್ಕೂ ಅಡ್ಡಿಯಾಗಿ ಬಂದನೆ ಶರತ್. ಅವನನ್ನು ಅದೇ ಕ್ಷಣ ನಿನ್ನ ಗುಂಡಿನಿಂದ ಗುರಿಯಿಟ್ಟುಕೊಳ್ಳಲಿಕ್ಕೆ ನಿನಗೇನಾಗಿತ್ತು ದಾಡಿ?
ಅಣ್ಣ, ಆ ಗಾಢವಾದ ಶರೀರವನ್ನು ಉರುಳಿಸಿದರೆ ಆ ಜ್ಯೋತಿಯ ನೀತಿ ತಪ್ಪಿ ಅವಳ ಆಸ್ತಿ ಕೈ ತಪ್ಪುತ್ತದೆ ಎಂದು ಹಿಂಜರಿದು ಬಂದೆ ನನ್ನ, ಹಿಂಜರಿದು ಬಂದೆ.
No Sharath, no. There is a time for everything. हर कुत्ते का एक दिन आता है। हम तो ऊपर से इंसान है, हमारा भी आएगा, तब दिखाएंगे ಈ ಜಯರಾಜ್ ಅಂದ್ರೇನು, ಈ ಶರತ್ತರ ಪವರ್ ಅಂದ್ರೇನು. ಈ ನಮ್ಮ ಸಿಟ್ಟು ದಮನವಾಗಿ ನಮ್ಮ ಸೇಡಿನ ಉರಿ ಆರಬೇಕಾದರೆ ಆ ಹುಲಿಯ, ಆ ಜ್ಯೋತಿಯ ಅಣ್ಣನಾದ ರಾಜನ್ನು ಸೆರೆ ಹಿಡಿದು ಅವನ ಹೆಸರಿಗಿದ್ದ ಎಲ್ಲ ಆಸ್ತಿಯನ್ನು ಎತ್ತಿ ಹಾಕಬೇಕು. ಅಂದಾಗ ಸಾರ್ಥಕವಾಗುತ್ತದೆ ನಾವು ಕೈ ಹಾಕಿದ್ದು.
ಅಣ್ಣ, ಸಾರ್ಥಕದ ಶರಪಂಜರದಲ್ಲಿ ಎಲ್ಲಾ ಹಕ್ಕಿಗಳು ಬಂದು ಬೀಳಬೇಕಾದರೆ ಮೊದಲು ನಮ್ಮ ಎಸ್ಪಿಗೆ ಭೇಟಿ ಕೊಡಬೇಕು.
ಹಾಗಂತೆ ನಾನು SP ಸಾಹೇಬ್ರಿಗೆ ಬರ್ಲಿಕ್ಕೆ ಹೇಳಿದ್ದೇನೆ, ನೀನೇನು ಚಿಂತಿಸಬೇಡ.
ದಣ್ಯರ ದಣ್ಯರ, SP ಸಾಹೇಬ್ರನ್ನ ನಿಮ್ ದರ್ಶನಕ್ಕ ತಗೊಂಡ್ ಬಂದ್ ನೋಡ್ರಿ.
ಹೌದೇ? Welcome mister Gopinath, welcome. ನಿಮಗೆ ಸ್ವಾಗತ, ಬನ್ನಿ ಕೂತ್ಕೊಳ್ಳಿ.
Thank you, Mister Jayaraj, thank you very much. ಪರವಾಗಿಲ್ಲ, ಅದೇನೋ ಬರ್ಲಿಕ್ಕೆ ಹೇಳಿದಾರಂತೆ.
ಬರಲಿಕ್ಕೆ.